ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಟೇಸ್ಟಿಯಾದಂತಹ ಗಣೇಶನಿಗೆ ಪ್ರಿಯವಾದ kayi kadabu ಅಥವಾ ಕೊಬ್ಬರಿ ಕಡುಬು ಮೋದಕವ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡ್ತಿದ್ದೀರಾ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ನಾನು ಈ ವಿಡಿಯೋದಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಒಂದು ಈಸಿ ಮೆಥಡಲ್ಲಿ, ಶಾರ್ಟ್ಕಟ್ಟಲ್ಲಿ ಯಾವ ರೀತಿ ನೆನಪಿಟ್ಕೋಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಒಂದು ಅಡುಗೆ ಜೊತೆ ಒಂದು ಕ್ವಶನ್ಗೆ ಟ್ರಿಕ್ಸ್ ಇದ್ದೇ ಇರುತ್ತೆ, ಹಾಗಾಗಿ ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಇವಾಗ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ನಾನು ಗ್ಯಾಸ್ ಮೇಲೆ ಪಾತ್ರೆ ಇಟ್ಟು ಪಾತ್ರೆಗೆ ಬೆಲ್ಲ ಹಾಕಿ, ಸ್ವಲ್ಪ ಬೆಲ್ಲ ಕರಗೋದಕ್ಕೋಸ್ಕರ ನೀರು ಹಾಕಿ, ಅದನ್ನು ಬೆಲ್ಲ ಕರಗಿದ ನಂತರ ಅದನ್ನು ಸೋಸಿ ಅದರಲ್ಲಿರ್ತಕ್ಕಂಥ ಕಸ ಎಲ್ಲ ತೆಗೆದ್ಬಿಟ್ಟು ಮತ್ತೆ ಹಾಕಿ ಅದಕ್ಕೆ ಒಂದು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ ಜಜ್ಜಿಬಿಟ್ಟು. ಏಲಕ್ಕಿಯನ್ನು ಹಾಕಿ ನಾನು 2 ಕಾಯಿಯನ್ನು ತುರಿದು ಮಿಕ್ಸಿಗೆ ಹಾಕಿ ಅದನ್ನು ಕೂಡ ಈ ಬೆಲ್ಲದ ಪಾಕಕ್ಕೆ ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮ್ಮದು ಕೊಬ್ಬರಿ ಹೂರಣ ರೆಡಿಯಾಗುತ್ತೆ. ನಾವು ಇವಾಗ ಕಡುಬು ಮಾಡೋಕ್ಕೂ ಮೊದಲು ನಾವು ಒಲೆ ಮೇಲೆ ನೀರನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಒಂದು ಪಾತ್ರೆಗೆ ಒಂದು ಚರಿಗೆ ಅಥವಾ ಒಂದೂವರೆ ಚರಿಗೆಯಷ್ಟು ನೀರು ಹಾಕಿ ಇದನ್ನು ಬಿಸಿ ಮಾಡೋದಕ್ಕೆ ಹೇಳ್ತೀನಿ. ಯಾಕಂದರೆ ನಾವು ಕಡುಬನ್ನು ಮಾಡೋದು ಹಬೆಯಲ್ಲಿ, ಸೊ ಹಾಗಾಗಿ ನಾನು ಕರಿದು ಮಾಡ್ತಾಯಿಲ್ಲ. ಕರಿದು ಮಾಡೋದಕ್ಕಿಂತ ಹಬೆಯಲ್ಲಿ ಮಾಡುವುದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹಾಗಾಗಿ ನಾನು ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಮೊದಲೇ ನಾನು ಮೈದಾ ಹಿಟ್ಟನ್ನು ನಾದಿಟ್ಕೊಂಡಿದ್ದೀನಿ ಕಡುಬಿಗೆ. ಈ ರೀತಿ ಉಳ್ಳೆ ಮಾಡಿ ತೊಗೊರಿ. ಉಳ್ಳೆ ಮಾಡಿ ತೊಗೊಂಡ ನಂತರ ಮೀಡಿಯಮ್ ಸೈಜಲ್ಲಿರಲಿ, ಅತಿ ದಪ್ಪನೂ ಬೇಡ, ಅತಿ ತೆಳುವು ಬೇಡ. ಆ ರೀತಿ ಮಾಡ್ಕೊಂಡು ಎಲೆಯನ್ನು ಲಟ್ಟಿಸಿ ತಗೋರಿ. ಕಡುಬಿಗೆ ಆದರೆ ನೀವು ಉದ್ದ ಎಲೆ ಲಟ್ಟಿಸ್ರಿ, ಮೋದಕಕ್ಕಾದರೆ ರೌಂಡ್ ಶೇಪಲ್ಲಿ ಇದ್ದರೆ ಸಾಕು. ಈ ರೀತಿ ಎಲೆ ಎಲ್ಲವನ್ನು ಲಟ್ಟಿಸಿ ತಗೊಂಡು ಹೂರ್ಣವನ್ನು ಮಧ್ಯದಲ್ಲಿ ಇಟ್ಟು, ಕಡುಬಿಗೆ ಆದರೆ ಉದ್ದಗ ಹೂರ್ಣ ಇಟ್ಟು ತುಂಬ್ರಿ, ಫಿಲ್ ಮಾಡಿರಿ. ಈಗ ನಾನು ಮಾಡ್ತಿದ್ದೀನಿ ನೋಡಿರಿ. ಈ ರೀತಿ ಹೂರ್ಣವನ್ನು ಮಧ್ಯದಲ್ಲಿ ಇಟ್ಬಿಟ್ಟು ಎರಡೂ ಸೈಡು ಕೂಡ ಅಂಚೆಯನ್ನು ನಾವು ಒತ್ತಿ ತೊಗೋಬೇಕು, ಹೊರಗಡೆ ಹೂರ್ಣ ಬರಬಾರ್ದು. ಆ ರೀತಿ ಒತ್ತಿದರೆ ನಮ್ಮದು ಕಡುಬು ರೆಡಿ ಆಗುತ್ತೆ. ಆದರೆ ಮೋದಕ ಮಾಡಬೇಕಾದ್ರೆ ಸ್ವಲ್ಪ ದಪ್ಪನೇ ತಗೋರಿ ಎಲೆನ. ತಗೊಂಡು ಮಧ್ಯದಲ್ಲಿ ರೌಂಡ್ ಶೇಪಲ್ಲಿ ನಾವು ಹೂರ್ಣ ಇಟ್ಟು ಪೂರ್ತಿ ಕೂಡ ಅದನ್ನ ಫೋಲ್ಡ್ ಮಾಡಬೇಕು. ಆವಾಗ ನಮ್ಮದು ಮೋದಕನೂ ಕೂಡ ರೆಡಿ ಆಗುತ್ತೆ. ನೋಡಿರಿ, ನಮ್ಮದು ಈ ರೀತಿ ಕಡುಬಾಯಿತು. ಇದೇ ರೀತಿ ಎಲ್ಲವನ್ನು ಮಾಡಿ ತಗೋರಿ, ನಮ್ಮದು ಕಡುಬು ರೆಡಿ ಆಗುತ್ತೆ. ಈ ಕಡುಬು ತುಂಬ ಟೇಸ್ಟಾಗಿರ್ತೈತಿ ಮತ್ತು ಅಷ್ಟೇ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಾವು ಇದರಲ್ಲಿ ಸಕ್ಕರೆಯನ್ನು ಬಳಸ್ತಾ ಇಲ್ಲ, ಬರೀ ಬೆಲ್ಲವನ್ನು ಬಳಸೋದ್ರಿಂದ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸಿ ಟೇಸ್ಟಿಯಾದಂತಹ ಕಡುಬನ್ನು ರೆಡಿ ಆಗ್ತವೆ ಫ್ರೆಂಡ್ಸ್. ನಾನು ಮೋದಕ ಮಾಡು ತೋರಿಸಿಲ್ಲ ನಿಮಗೆ, ಕಡುಬು ಅಷ್ಟೇ ಮಾಡಿದ್ದೀನಿ.
ಇವಾಗ ಮೋದಕ ಮತ್ತು ಕಡುಬನ್ನು ಈ ಹೋದಾಡ್ತಕ್ಕಂತಹ ನೀರಿಗೆ ಹಾಕಿ ಅದಕ್ಕೆ ನಾವು ಬಿಟ್ಬಿಡಬೇಕು. ಒಂದು 10ರಿಂದ 15 ನಿಮಿಷ ಪ್ಲೇಟ್ ಮುಚ್ಚಿದರೆ ನಮ್ಮದು ಕಡುಬು ಸೂಪರ್ ಟೇಸ್ಟಿಯಾದಂತಹ ಕಡುಬು ರೆಡಿ ಆಗುತ್ತೆ. ಒಂದು ಸಾರಿ ಮೇಲೆ ಕೆಳಗೆ ನೀವು ಅದನ್ನ ಮಿಕ್ಸ್ ಮಾಡಬೇಕು, ತಿರುವಿ ಹಾಕಬೇಕು. ನಾನು ಒಂದಕ್ಕೊಂದು ಹತ್ಕೋಬಾರ್ದು ಅಂತ ನೀರಿನಲ್ಲಿ ಎಣ್ಣೆನೂ ಕೂಡ ಹಾಕಿದ್ದೀನಿ. ನೀವು ಕೂಡ ಈ ಟಿಪ್ಸ್ ಫಾಲೋ ಮಾಡಿ. ಎಣ್ಣೆ ಹಾಕಿದರೆ ಒಂದಕ್ಕೊಂದು ಕಡುಬುಗಳು ಹತ್ಕೊಳ್ಳಲ್ಲ. ಸೊ ಹಾಗಾಗಿ ಹಾಕಿ ನಾನು ಪ್ರತಿಯೊಂದು ಕಡುಬನ್ನು ಹಾಕಿ ಮೋದಕವನ್ನು ಇದರಲ್ಲೇ ಹಾಕಿ ಒಂದು ಪ್ಲೇಟ್ ಮುಚ್ಚಿ ಅದನ್ನು ಬೇಯೋದಕ್ಕೆ ಬಿಡ್ತೀನಿ. ನೋಡಿರಿ, ಮೋದಕ ಈ ರೀತಿಯಾಗಿ ಬರ್ತಾವು. ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ಲ. ಬೆಂದರೆ ಇವು ಇನ್ನೂ ದಪ್ಪ ಆಗ್ತಾವು. ನೋಡೋದಕ್ಕಂತೂ ಟೇಸ್ಟ್ ಸೂಪರ್ ಇರ್ತವು, ನೋಡೋಕ್ಕೂ ಕೂಡ ಹಾಗೆ ಚೆನ್ನಾಗಿರ್ತವು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗಾಗಿ ಮನೆಯಲ್ಲಿ ನೀವು ಟ್ರೈ ಮಾಡಿ ನೋಡಿ. ನಮ್ಮದು ಕಡುಬು ಆಲ್ರೆಡಿ ಕುದ್ದು ಮೇಲ್ಗಡೆ ಯಾವ ರೀತಿ ತೇಲ್ತಾ ಇದ್ದವು ಅಲ್ವಾ. ನೋಡಿರಿ, ಮೋದಕನೂ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾವು ಮತ್ತು ಕಡುಬು ಕೂಡ ರೆಡಿ ಆದವು ಫ್ರೆಂಡ್ಸ್. ಇದೇ ರೀತಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇವಾಗ ನಾವು ಟ್ರಿಕ್ಸ್ ನೋಡುವಂತಹ ಸಮಯ. ಬನ್ನಿ, ಇವತ್ತು ಸಾರ್ಕ್ನ ಸದಸ್ಯ ರಾಷ್ಟ್ರಗಳು ಯಾವುವು ಅಂತ ಕೇಳಿದಾಗ ನಮಗೆ ಎಲ್ಲವೂ ಕೂಡ ನೆನಪಿಗೆ ಬರಲ್ಲ. ನೆನಪಿಗೆ ಬಂದರೂ ಕೂಡ ಎಕ್ಸಾಮ್ ಹಾಲಲ್ಲಿ ಕುಂತಾಗ ತುಂಬ ಕನ್ಫ್ಯೂಸ್ ಆಗುತ್ತೆ. ಅವರು ನಮಗೆ ಯಾವುವು ಅಂತಲೇ ಕೇಳಲ್ಲ. ಆಪ್ಷನ್ ಕೊಟ್ಬಿಟ್ಟು 3 ಬೇರೆ ರಾಷ್ಟ್ರಗಳನ್ನು ಕೊಟ್ಟು ಒಂದು ಸಾರ್ಕ್ನ ಸದಸ್ಯ ರಾಷ್ಟ್ರವನ್ನು ಕೊಟ್ಟಿರ್ತಾರೆ. ಇದರಲ್ಲಿ ಸಾರ್ಕ್ನ ಸದಸ್ಯ ರಾಷ್ಟ್ರ ಯಾವುದು ಅಂತ ಕೇಳ್ತಾರೆ, ಅಥವಾ 3 ಸಾರ್ಕ್ನ ಸದಸ್ಯ ರಾಷ್ಟ್ರ ಕೊಟ್ಟು ಒಂದು ಬೇರೆ ರಾಷ್ಟ್ರವನ್ನು ಕೊಟ್ಟಿರ್ತಾರೆ. ಇದರಲ್ಲಿ ಸಾರ್ಕ್ನ ಸದಸ್ಯ ರಾಷ್ಟ್ರವಲ್ಲದ್ದು ಯಾವುದು ಅಂತ ಕೇಳ್ತಾರೆ. ಆವಾಗ ನಮಗೆ ಕನ್ಫ್ಯೂಸ್ ಆಗುತ್ತಾ. ಸೊ ಹಾಗಾಗಿ ನಾವು ಎಲ್ಲ ರಾಷ್ಟ್ರಗಳನ್ನು ನೆನಪಲ್ಲಿದ್ದರೆ ಅವ್ರು ಯಾವುದೇ ರೀತಿ ಕ್ವಶನ್ ಕೇಳಿದರೂ ಕೂಡ ನಾವು ಕಾನ್ಫಿಡೆಂಟಾಗಿ ಆನ್ಸರ್ ಮಾಡ್ಬೋದು. ಆ ಆನ್ಸರ್ ಮಾಡಬೇಕಂದ್ರೆ ಈ ರೀತಿ ಟ್ರಿಕ್ಸನ್ನು ನೆನಪಿಟ್ಕೋಬೇಕು. ಬನ್ನಿ, ಟ್ರಿಕ್ಸ್ ಏನಪ್ಪ ಅಂದ್ರೆ MBBS pain ಅಂತ ನೆನ್ಪಿಟ್ಕೊಂಡ್ಬಿಡ್ಬೇಕು ನಾವು. MBBS ಅಂದರೆ ನಮ್ಮ ಮನಸ್ಸಲ್ಲಿ ಉಳಿದ್ಬಿಡುತ್ತೆ. M ಅಂದರೆ ಮಾಲ್ಡೀವ್ಸ್, B ಅಂದರೆ ಭೂತಾನ್, B ಅಂದರೆ ಬಾಂಗ್ಲಾದೇಶ್, S ಅಂದರೆ ಶ್ರೀಲಂಕಾ, P ಅಂದರೆ ಪಾಕಿಸ್ತಾನ್, A ಅಂದರೆ ಅಫ್ಘಾನಿಸ್ತಾನ್, I ಅಂದರೆ ಇಂಡಿಯಾ, N ಅಂದರೆ ನೇಪಾಳ್. ಇಷ್ಟು ನೆನಪಿಟ್ಕೊಂಡ್ಬಿಟ್ರೆ ನಮ್ಗೆ ಅವ್ರು ಯಾವುದೇ ರೀತಿ ಕ್ವಶನ್ ಕೇಳಿದರೂ ಕೂಡ ನಾವು ಅದನ್ನ ಈಸಿಯಾಗಿ ಸಾಲ್ವ್ ಮಾಡ್ಬೋದು ಫ್ರೆಂಡ್ಸ್. ಇದೇ ರೀತಿ ಪ್ರತಿಯೊಂದು ಕ್ವಶನ್ನು ಕೂಡ ನೀವು ಟ್ರಿಕ್ಸ್ ಮೂಲಕ ನೆನಪಿಟ್ಕೋಬೇಕು. ಸೊ ಹಾಗಾಗಿ ಪದೇ ಪದೇ ಓದ್ತಾ ಇರಬೇಕು, ಹಾಗಿದ್ರೆ ಮಾತ್ರ ನಮಗೆ ನೆನಪಿರುತ್ತೆ. ಇಷ್ಟೇ ಅಲ್ಲದೆ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳು ಯಾವುವು ಅಂದಾಗ ಬಕ್ರಾ ಯಾಕೋ ಬೀದರ್ಗೆ ಹೋದ ಅಂತ ಶಾರ್ಟ್ಕಟ್ಟಲ್ಲಿ ಹೇಳಿದ್ದೀನಿ. ಆ ವಿಡಿಯೋನು ಕೂಡ ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋನು ನೋಡ್ಕೊಂಡು ಬನ್ನಿ. ಇದೇ ರೀತಿ ಪ್ರತಿಯೊಂದು ಅಡುಗೆ ಜೊತೆ ನಾನು ಪ್ರತಿಯೊಂದು ಶಾರ್ಟ್ಕಟ್ಟಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡಿದರೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.